Vara Nandish YouTube channel ಕೇಳುಗರಿಗೆ ನಿಮ್ಮ ಪ್ರೀತಿಯ ಮನೆ ಮಗಳು ಕುಮಾರಿ ಭಾಗ್ಯಶ್ರೀ ಮಾಡುವ ನಮಸ್ಕಾರಗಳು. ರಕ್ಷಾಬಂಧನ ಹಬ್ಬದ ಪ್ರಯುಕ್ತ ನಾಡಿನ ಜನತೆಗೆ ಮುಂಚಿತವಾಗಿ ಶುಭಾಶಯಗಳು. ರಕ್ಷಾಬಂಧನ ಎನ್ನುವುದು ಅಣ್ಣ ತಂಗಿ ಹಾಗೂ ಅಕ್ಕ ತಮ್ಮಂದಿರ ಬೆಲೆ ಕಟ್ಟಲಾಗದ ಬಾಂಧವ್ಯದ ಪವಿತ್ರ ಹಬ್ಬ ಎಂದರೆ ಅದು ರಕ್ಷಾಬಂಧನ ಹಬ್ಬ. ಮತ್ತೊಮ್ಮೆ ತಮಗೆಲ್ಲರಿಗೂ ವರನಂದೀಶ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಮಸ್ಕಾರ ಎಲ್ಲರಿಗೂ. ಇಂದು ನಾವು ಮಾತನಾಡೋಣ ಒಂದು ಭಾವನಾತ್ಮಕ ಹಾಗೂ ಪವಿತ್ರ ಸಂಬಂಧದ ಬಗ್ಗೆ. ಅದು ಅಣ್ಣ ತಂಗಿ ಹಾಗೂ ಅಕ್ಕ ತಮ್ಮನ ಸಂಬಂಧ. ಈ ಸಂಬಂಧವನ್ನು ಆಚರಿಸುವಂತಹ ಪವಿತ್ರ ಹಬ್ಬ ರಕ್ಷಾಬಂಧನ. ರಕ್ಷಾಬಂಧನ ಎಂಬುದು ಭಾರತೀಯ ಸಂಸ್ಕೃತಿಯಲ್ಲಿ ತುಂಬಾ ಪ್ರಮುಖವಾದ ಹಬ್ಬವಾಗಿದೆ. ರಕ್ಷಾ ಎಂದರೆ ರಕ್ಷಣೆ, ಬಂಧನ ಎಂದರೆ ಬಾಂಧವ್ಯ. ಈ ಹಬ್ಬವು ಅಕ್ಕ ತಂಗಿಯರು ತಮ್ಮ ಅಣ್ಣ ತಮ್ಮಂದಿರ ಕೈಗೆ ರಾಖಿ ಕಟ್ಟುವ ಮೂಲಕ ಅವರಿಂದ ಪ್ರೀತಿ ಮತ್ತು ರಕ್ಷಣೆಯನ್ನು ಕೋರುತ್ತಾರೆ. ಈ ರಾಖಿ ಕೇವಲ ಸುಂದರವಾದ ದಾರ ಮಾತ್ರ ಅಲ್ಲ, ಅದು ಅಕ್ಕ ತಂಗಿಯ ವಿಶ್ವಾಸ, ನಂಬಿಕೆ ಮತ್ತು ಪ್ರೀತಿಯ ಸಂಕೇತವಾಗಿದೆ. ಈ ಸಂದರ್ಭದಲ್ಲಿ ಅಣ್ಣ ತಮ್ಮಂದಿರು ಸಹ ತಮ್ಮ ಅಕ್ಕ ತಂಗಿಯರಿಗೆ ಭದ್ರತೆಯ ಭರವಸೆ ನೀಡುತ್ತಾರೆ. ನಾನು ಯಾವಾಗಲೂ ನಿನ್ನ ಜೊತೆಯಲ್ಲಿ ಇರುತ್ತೇನೆ, ನಿನ್ನನ್ನು ರಕ್ಷಿಸುತ್ತೇನೆ, ನಿನಗೆ ಸಹಾಯ ಮಾಡುವೆ ಎಂಬ ಭಾವನೆ ಪ್ರತಿ ಅಣ್ಣ ಮತ್ತು ತಮ್ಮಂದಿರ ಹೃದಯದಲ್ಲಿ ಇರುತ್ತದೆ. ಅಣ್ಣ ತಂಗಿ ಮತ್ತು ಅಕ್ಕ ತಮ್ಮಂದಿರ ಈ ಸಂಬಂಧ ಎಂದರೆ ಸಮಯ ಬಂತು ಎಂದರೆ ಒಟ್ಟಿಗೆ ಕಿರಿಕ್ ಮಾಡುವಂಥದ್ದು, ಬದಲಾಯಿಸದ ನಗು ಹಂಚಿಕೊಳ್ಳುವಂಥದ್ದು, ಮಿತಿ ಮೀರುವ ಜಗಳಗಳ ನಂತರವೂ ಮತ್ತೆ ಮೈತ್ರಿ ಮಾಡಿಕೊಳ್ಳುವಂಥದ್ದು ಮತ್ತು ಜೀವನ ಪೂರ್ತಿ ನೆನಪಾಗುವ ನೆನಪುಗಳಂಥದ್ದು. ಈ ಒಂದು ಬೆಲೆ ಕಟ್ಟಲಾಗದ ಬಾಂಧವ್ಯವನ್ನು ಎಷ್ಟು ವರ್ಣಿಸಿದರೂ ಕಡಿಮೆ ಹಾಗೂ ಈ ಒಂದು ಸಂಬಂಧ ಶಾಶ್ವತವಾದದ್ದು. ರಕ್ಷಾಬಂಧನದಂದು ಅಕ್ಕ ತಂಗಿಯರು ಅಣ್ಣ ತಮ್ಮನಿಗೆ ಮಿಠಾಯಿ ತಿನ್ನಿಸುವುದು, ಹಾಗೆಯೇ ರಾಖಿ ಕಟ್ಟಿದ ನಂತರ ಅಣ್ಣ ತಮ್ಮಂದಿರು ಸಹ ತಮ್ಮ ಅಕ್ಕ ತಂಗಿಯರಿಗೆ ಉಡುಗೊರೆಯನ್ನು ನೀಡುವ ಸಂಪ್ರದಾಯವೂ ಇದೆ. ಆದರೆ ಈ ದಿನದ ನಿಜವಾದ ಅರ್ಥ ಹೃದಯದಿಂದ ನೀಡಿದ ಪ್ರಾಮಾಣಿಕತೆ, ಪ್ರೀತಿ ಮತ್ತು ಭರವಸೆ. ಈ ಹಬ್ಬವು ಅಣ್ಣ ತಂಗಿಯ ಸಂಬಂಧವನ್ನು ಇನ್ನಷ್ಟು ಬಲಪಡಿಸಿ ಪ್ರೀತಿಯ ನಂಟನ್ನು ಗಟ್ಟಿಗೊಳಿಸುತ್ತದೆ. ಈ ರಕ್ಷಾಬಂಧನ ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೂ ಸಂತೋಷ, ಪ್ರೀತಿ, ಆರೋಗ್ಯ ಮತ್ತು ಶ್ರೇಷ್ಠ ನೆನಪುಗಳನ್ನು ತರಲಿ ಎಂದು ಹಾರೈಸುತ್ತೇನೆ. ಕಲೆ, ಸಾಹಿತ್ಯ, ಸಂಗೀತ, ಶಿಕ್ಷಣ, ಸಂಸ್ಕೃತಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರ ಕುರಿತು ಯೂಟ್ಯೂಬ್ ಚಾನಲ್ನಲ್ಲಿ ಧ್ವನಿ ಪ್ರಸಾರ ಮಾಡುತ್ತೇವೆ. ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ಮೂರು ಎಂಟು ಒಂದು ಸೊನ್ನೆ ಮೂರು ಒಂಬತ್ತು.
ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಈ ಒಂದು ಬೆಲೆ ಕಟ್ಟಲಾಗದ ಬಾಂಧವ್ಯದ ವಿಷಯಕ್ಕೆ ಚುಕ್ಕೆ ಇಡುತ್ತೇನೆ, ಆದರೆ ವಿಷಯಕ್ಕಲ್ಲ. ವಂದನೆಗಳು.